ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ವಿತ್ ಎಕ್ಸ್ಪ್ಲನೇಷನ್ ತೊಗೊಂಡು ಬಂದಿದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಸ್ವಲ್ಪ ಜಾಸ್ತಿ ಎಕ್ಸ್ಪ್ಲೇನ್ ಮಾಡಿ ಅಂತ. ಸೊ ಖಂಡಿತವಾಗ್ಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ವಿಡಿಯೋ ಇದಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಪ್ರಜಾವತ್ಸಲ ಅನ್ನುವಂತಹ ಒಂದು ಬಿರುದನ್ನು ಹೊಂದಿದ್ದಂತಹ ಯಲಹಂಕದ ದೊರೆ ಯಾರು? ಯಲಹಂಕ ಎಲ್ಲಿ ಬರುತ್ತೆ? ಬೆಂಗಳೂರಲ್ಲಿ. ಸೊ ಪ್ರಜಾವತ್ಸಲ ಅನ್ನುವಂತಹ ಒಂದು ಬಿರುದನ್ನು ಹೊಂದಿದಂತಹ ಯಲಹಂಕದ ದೊರೆ ಯಾರು ಅಂತ ಕೇಳಿದರೆ ನೋಡಿ ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟು ನಿಮಗೆ ಈ ಪ್ರಶ್ನೆಯನ್ನು ಕೇಳಿರೋ ಅಂಥದ್ದು. ಸೊ ಇಲ್ಲಿ ಯಾವ್ದಿರ್ಬೋದು ಹಾಗಾದರೆ ಆನ್ಸರು? ಆಪ್ಷನ್ 4 ಹಿರಿಯ ಕೆಂಪೇಗೌಡ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಹಿರಿಯ ಕೆಂಪೇಗೌಡರು ಅಥವಾ ಮೊದಲನೇ ಕೆಂಪೇಗೌಡರು ಅಂತ ಹೇಳಿ ಇವರನ್ನು ಕರೀತಾರೆ. ಇವರ ಒಂದು ಕಾಲಾವಧಿ ಬಂದು 1510ರಿಂದ 1569ರ ತನಕ ಇವರ ಒಂದು ಕಾಲಾವಧಿ ಆಗಿರುತ್ತೆ, ಆಡಳಿತದ ಅವಧಿ ಆಗಿರುತ್ತೆ. ಈ ಒಂದು ಮೊದಲನೇ ಕೆಂಪೇಗೌಡರೇನಿದ್ದಾರೆ, ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯವಾಗಿದ್ದಂತಹ ಯಲಹಂಕ, ಇವಾಗ ಬೆಂಗಳೂರಿನಲ್ಲಿರುವಂತಹ ಯಲಹಂಕ ಏನಿದೆ, ಯಲಹಂಕ ನಾಡಿನ ಪಾಳೆಗಾರರಾಗಿರ್ತಾರೆ ಹಿರಿಯ ಕೆಂಪೇಗೌಡರು. ಹಂಪಿಯ ಒಂದು ವೈಭವವನ್ನು ಕಂಡು ಬೆರಗಾಗಿದ್ದಂತಹ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದಂತಹ ಬೆಂಗಳೂರು ನಗರ ಇವಾಗ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರೋದರ ಜೊತೆಗೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿರುವಂಥದ್ದು. ಸೊ ಈ ಹಿರಿಯ ಕೆಂಪೇಗೌಡರಿಗೆ ಪ್ರಜಾವತ್ಸಲ ಅನ್ನುವಂತಹ ಒಂದು ಬಿರುದು ಕೂಡ ಇದ್ದಿರೋವಂಥದ್ದು. ಸೊ ಹಾಗಾಗಿ ಆಪ್ಷನ್ 4 ಹಿರಿಯ ಕೆಂಪೇಗೌಡರು ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ಜಾಮಿ ಮಸೀದಿ ನಿರ್ಮಿಸಿದವರು ಅಂತ ಕೇಳಿದರೆ ಜಾಮಿ ಮಸೀದಿಯನ್ನು ಯಾರು ನಿರ್ಮಾಣ ಮಾಡಿರೋದು ಅಂತ ಪ್ರಶ್ನೆ. ಸೊ ನೋಡಿ ಇಲ್ಲಿ 4 ಆಯ್ಕೆಗಳು ಸಹ ಇದೆ. ಈ 4 ಆಯ್ಕೆಗಳಲ್ಲಿ ಮೊದಲನೇ ಆಯ್ಕೆ ನೋಡಿ ಇಲ್ಲಿ ಆಲಿ ಆದಿಲ್ ಶಾ, ಮೊದಲನೇ ಆಲಿ ಆದಿಲ್ ಶಾ. ಇವನು ಬಿಜಾಪುರದ 5ನೇ ಸುಲ್ತಾನನಾಗಿರ್ತಾನೆ. 5ನೇ ಸುಲ್ತಾನ ಇಬ್ರಾಹಿಮನ ಮಗ ಹಾಗೆ ಉತ್ತರಾಧಿಕಾರಿ ಕೂಡ. ಬಿಜಾಪುರದ 5ನೇ ಸುಲ್ತಾನ ಇಬ್ರಾಹಿಮನ ಮಗ ಮತ್ತು ಉತ್ತರಾಧಿಕಾರಿ ಆಗಿರ್ತಾನೆ ಆಲಿ ಆದಿಲ್ ಶಾ. ಇವನು ಜಾಮಿ ಮಸೀದಿಯನ್ನು ನಿರ್ಮಾಣ ಮಾಡುವಂಥದ್ದು. ಈತನ ಪೂರ್ಣ ಹೆಸರು ಬಂದು ಅಬ್ದುಲ್ ಮುಜಾಫರ್ ಆಲಿ ಆದಿಲ್ ಶಾ ಅನ್ನುವಂಥದ್ದು ಈತನ ಪೂರ್ಣ ಹೆಸರಾಗಿರುವಂಥದ್ದು. ಇವನ ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ, ಎಲ್ಲಿಂದ ಎಲ್ಲಿ ತನಕ ಇವನ ಒಂದು ಆಳ್ವಿಕೆಯ ಕಾಲಾವಧಿ ಆಗಿತ್ತು ಅಂದರೆ 1558ರಿಂದ 1580ರ ತನಕ ಈತನ ಒಂದು ಕಾಲಾವಧಿ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಏನಪ್ಪ ಅಂದರೆ ಆಲಿ ಆದಿಲ್ ಶಾ. ಜಾಮಿ ಮಸೀದಿಯ ನಿರ್ಮಾಣ ಮಾಡಿದವರು, ನಿರ್ಮಿಸಿದವರು ಆಲಿ ಆದಿಲ್ ಶಾ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ಮೂರನೇ ಒಂದು ಪ್ರಶ್ನೆ, ಗೋಲ್ಕೊಂಡದ ಕುತುಬ್ ಶಾಹಿಯ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ ಅಂತ ಈ ಪ್ರಶ್ನೆಯನ್ನ ಕೇಳಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಯಾರು ಈ ಒಂದು ಗೋಲ್ಕೊಂಡದ ಕುತುಬ್ ಶಾಹಿಯನ್ನು ಸ್ಥಾಪನೆ ಮಾಡಿದ್ದು ಅಂತ ಹೇಳಿದ್ರೆ ಆಪ್ಷನ್ 4 ಕುಲಿ ಕುತುಬ್ ಶಾ. ಸೊ ಈ ಕುಲಿ ಕುತುಬ್ ಶಾ ಬಗ್ಗೆ ಹೇಳಬೇಕು ಅಂತಂದ್ರೆ ಈತನ ಒಂದು ಕಾಲಾವಧಿ ಬಂದು 1518ರಿಂದ 1543 ಈತನ ಕಾಲಾವಧಿ ಆಗಿರುತ್ತೆ. ಸೊ ಕುತುಬ್ ಶಾಹಿ ರಾಜವಂಶದ ಸ್ಥಾಪಕನಾಗಿರ್ತಾನೆ ಈ ಸುಲ್ತಾನ್ ಕುಲಿ ಕುತುಬ್ ಶಾ. ಹಾಗೆಯೇ ಸುಲ್ತಾನ್ ಕುಲಿ ಕುತುಬ್ ಶಾ ಏನಿದ್ದಾನೆ ತನ್ನ ಒಂದು ಆಡಳಿತ ಸಾಮರ್ಥ್ಯ ಹಾಗೆ ಮಿಲಿಟರಿ ಪರಾಕ್ರಮಕ್ಕೆ ಬಹಳನೇ ಹೆಸರುವಾಸಿಯಾಗಿದ್ದಂತಹ ಒಬ್ಬ ಅರಸನಾಗಿರ್ತಾನೆ. ಇವನು ಗೋಲ್ಕೊಂಡದ ಮೇಲೆ ತನ್ನ ಒಂದು ಆಳ್ವಿಕೆಯನ್ನು ಬಲಪಡಿಸ್ತಾನೆ, ಜೊತೆಗೆ ಸಾಮ್ರಾಜ್ಯದ ರಕ್ಷಣೆಯನ್ನು ಈತ ಬಲಪಡಿಸುವ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಟನ್ನು ಮಾಡ್ತಾನೆ. ಸೊ ಹಾಗಾಗಿ ಈ ಒಂದು ಗೋಲ್ಕೊಂಡದಲ್ಲಿ ಇರುವಂತಹ ಕುತುಬ್ ಶಾಹಿಯನ್ನು ಸ್ಥಾಪನೆ ಮಾಡಿದಂಥವ್ರು ಯಾರು ಅಂತ ಬಂದಾಗ ಕುಲಿ ಕುತುಬ್ ಶಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಬೀರಾರ್ ಅಥವಾ ಬೇರಾರ್ ಅಂತ ಕೂಡ ಹೇಳ್ತಾರೆ. ಬೇರಾರ್ನ ಇಮಾದ್ ಶಾಹಿ ಸ್ಥಾಪಕ ಯಾರು? ಬೇರಾರ್ನಲ್ಲಿ ಇರುವಂತಹ ಇಮಾದ್ ಶಾಹಿಯ ಸ್ಥಾಪಕ ಯಾರು, ಯಾರು ಸ್ಥಾಪನೆ ಮಾಡಿದವರು ಅಂತ. ಫತಾವುಲ್ಲಾ ಬಿರಾರ್ ಶಾ, ಮಲಿಕ್ ಶಾ, ಅಲ್ಲಾವುದ್ದೀನ್ ಇಮಾದ್ ಶಾ ಅಂತ ಇದೆ. ಸೊ ಯಾರಿರ್ಬೋದು ಹಾಗಾದರೆ? ಆಪ್ಷನ್ ಎ ಫತಾವುಲ್ಲಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇವರ ಪೂರ್ತಿ ಹೆಸರು ಫತಾವುಲ್ಲಾ ಇಮಾದ್ ಉಲ್ ಮುಲ್ಕ್ ಅಂತ ಹೇಳಿ ಕೂಡ ಕರೀತಾರೆ. ಸೊ ಇವರು ಒಂದು ಉದಾತ್ತ ಕುಟುಂಬದಿಂದ ಬಂದವರಾಗಿದ್ದಂತಹ ಫತಾವುಲ್ಲಾ ಇಮಾದ್ ಉಲ್ ಮುಲ್ಕ್ ಖಾನ್ ಏನಿದ್ದಾರೆ, ಬಹಮನಿ ಸುಲ್ತಾನರ ಅಡಿಯಲ್ಲಿ ತಮ್ಮ ಸೇವೆಯ ಸಮಯದಲ್ಲಿ ಗಣನೀಯವಾಗಿರುವಂತಹ ಒಂದು ಮಿಲಿಟರಿ ಅನುಭವ ಹಾಗೆ ಮನ್ನಣೆಯನ್ನು ಕೂಡ ಗಳಿಸಿರುವಂಥದ್ದು. ಸೊ ಬೇರಾರ್ನ ಆಡಳಿತಗಾರ ಅಂತ ಹೇಳಿ ಘೋಷಣೆ ಮಾಡ್ಕೊಳ್ಳೋದ್ರ ಮುಖಾಂತರ ಇಮಾದ್ ಉಲ್ ಮುಲ್ಕ್ ಏನಿದ್ದಾರೆ ಇಮಾದ್ ಶಾಹಿ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕ್ತಾರೆ. ಸೊ ಹಾಗಾಗಿ ಇಲ್ಲಿ ಬೇರಾರ್ನ ಇಮಾದ್ ಶಾಹಿ ಸ್ಥಾಪಕ ಯಾರು ಅಂತ ಬಂದಾಗ ಫತಾವುಲ್ಲಾ ಅಥವಾ ಫತಾವುಲ್ಲಾ ಇಮಾದ್ ಉಲ್ ಮುಲ್ಕ್ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮೆಹತರ್ ಮಹಲ್ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಸೊ ಮೆಹತರ್ ಈ ಒಂದು ಮಹಲ್ನ ಯಾರು ಸ್ಥಾಪನೆ ಮಾಡಿರೋದು ಅಂತ ಪ್ರಶ್ನೆ. ಸೊ ನೋಡಿ ಇಲ್ಲಿ 1 2 3 4 4 ಆಯ್ಕೆಗಳಲ್ಲಿ ಮೂರನೇ ಆಯ್ಕೆ ಏನಿದೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಹಿಂದೂ ಮತ್ತು ಇಸ್ಲಾಂ ಧರ್ಮ ಎರಡನ್ನೂ ಕೂಡ ಪೋಷಿಸುವಂತಹ ಶಾಂತಿಯುತ ಆಡಳಿತಗಾರರಾಗಿದ್ದಂತಹ ಈ ಶಾಹಿ ಚಕ್ರವರ್ತಿಗಳೇನಿದ್ದಾರೆ ದಕ್ಷಿಣ ಭಾರತದ ಬೇರೆ ಮುಸ್ಲಿಂ ಆಡಳಿತಗಾರರ ಪ್ರಾಬಲ್ಯಕ್ಕೆ ಒಳಪಟ್ಟಿರ್ತಾರೆ. ಮೆಹತರ್ ಮಹಲ್ ಆಗಿರ್ಬೋದು, ಹಾಗೆ ಬಿಜಾಪುರವನ್ನು 1579ರಿಂದ 1627ರವರೆಗೆ ಆಳ್ವಿಕೆ ಮಾಡಿದ್ದಂತಹ ಎರಡನೇ ಇಬ್ರಾಹಿಂ ಆದಿಲ್ ಶಾ ಇವರ ಆಳ್ವಿಕೆಯಲ್ಲಿ ಈ ಒಂದು ಮೆಹತರ್ ಮಹಲ್ ನಿರ್ಮಾಣ ಆಗುವಂಥದ್ದು. ಸೊ ವಾಸ್ತುಶಿಲ್ಪ ಮತ್ತು ಕಲೆಯ ಮಹಾನ್ ಪ್ರೇಮಿ ಕೂಡ ಆಗಿರ್ತಾರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಸೊ ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಮೂರನೇ ಆಯ್ಕೆ ಆಗಿರುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ, ದಕ್ಷಿಣ ಭಾರತದ ತಾಜ್ ಮಹಲ್ ಅನ್ನೋದು ಅಂತ ಹೇಳಿ ಯಾವುದನ್ನ ಕರೀತಾರೆ ಅಂತ ಹೇಳಿಬಿಟ್ಟು ಪ್ರಶ್ನೆ ಇದೆ. ಆರನೇ ಪ್ರಶ್ನೆ ನೋಡಿ ಇಲ್ಲಿ ಜಾಮಿ ಮಸೀದಿ, ಮೆಹತರ್ ಮಹಲ್, ಇಬ್ರಾಹಿಂ ರೋಜಾ, ಗಗನ್ ಮಹಲ್ ಅಂತ ಇದೆ. ಎಷ್ಟನೇ ಪ್ರಶ್ನೆ ಇದು? ಆರನೇ ಪ್ರಶ್ನೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಆಪ್ಷನ್ 3 ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಶಿವಪ್ಪ ನಾಯಕನ ಶಿಸ್ತು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ 3 ಕಂದಾಯ ವ್ಯವಸ್ಥೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಈ ಒಂದು ಕೆಳದಿ ಅಂತಕ್ಕಂತಹ ಒಂದು ಸಂಸ್ಥಾನ ಏನಿದೆ ಬಹಳ ಚಿಕ್ಕ ಸಂಸ್ಥಾನ ಆದರೂ ಕೂಡ ಕಂದಾಯ ಆಡಳಿತ ಬಹಳ ದಕ್ಷತೆಯಿಂದ ಕೂಡಿರುತ್ತೆ. ಇನ್ನು ಶಿವಪ್ಪ ನಾಯಕನ ಕಂದಾಯ ಸುಧಾರಣೆಗೂ ಮುನ್ನ ಕುಳ ತೆರಿಗೆ ಆಗಿರ್ಬೋದು, ಹಾಗೆ ಬೀಜಾವರಿ ತೆರಿಗೆ ಅನ್ನುವಂತಹ ಬೇರೆ ಬೇರೆ ಪದ್ಧತಿಗಳು ರೂಢಿಯಲ್ಲಿ ಇರ್ತವೆ. ಇನ್ನು ಕಂದಾಯವನ್ನು ಧನ ಅಥವಾ ಧಾನ್ಯದ ರೂಪದಲ್ಲಿ ಕೊಡ್ಬೋದಾಗಿರುತ್ತೆ. ಸೊ ಹಾಗಾಗಿ ಕಂದಾಯ ವ್ಯವಸ್ಥೆ ಏನು ಬಹಳ ಏನು ಅಚ್ಚುಕಟ್ಟಾಗಿ ಅವರು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಶಿವಪ್ಪ ನಾಯಕನನ್ನು ಶಿಸ್ತಿನ ಸಿಪಾಯಿ ಅಂತಲೂ ಕೂಡ ಕರೀತಾರೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ಯಲಹಂಕ ನಾಡಪ್ರಭುಗಳ ಮನೆತನದ ಸ್ಥಾಪಕ ಅಂತ ಹೇಳಿ ಪ್ರಶ್ನೆ ಇದೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ? ಹಿರಿಯ ಕೆಂಪೇಗೌಡ, ಇಮ್ಮಡಿ ಕೆಂಪೇಗೌಡ, ಮುಮ್ಮಡಿ ಕೆಂಪೇಗೌಡ, ರಣಬೈರೇಗೌಡ ಅಂತ ಆಪ್ಷನ್ಸ್ ಇದ್ದಾವೆ. ಸೊ ನೀವು ಇವಾಗ ಆಲ್ರೆಡಿ ಗೆಸ್ ಮಾಡ್ತಿದ್ದೀರಾ ಅಲ್ವಾ, ಆನ್ಸರ್ ಏನು ಅಂತ ನಾನು ಹೇಳ್ತೀನಿ. ಸೊ ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ ಯಲಹಂಕ ನಾಡಪ್ರಭುಗಳ ಮನೆತನದ ಸ್ಥಾಪಕ ಅಂತ ಬಂದಾಗ ಆಪ್ಷನ್ 4 ರಣಬೈರೇಗೌಡ ಅಂತ ಬರುತ್ತೆ. ಸೊ ಇಲ್ಲಿ ರಣಬೈರೇಗೌಡ ಅಂತ ಆಪ್ಷನ್ಸಲ್ಲಿ ಕೊಟ್ಟಿರೋದ್ರಿಂದ ನೀವು ರಣಬೈರೇಗೌಡ ಅಂತಲೇ ಚೂಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಯಲಹಂಕದ ಪಾಳೆಯಗಾರರು, ಇವರನ್ನ ಆವತಿಯ ಪಾಳೆಗಾರರು ಅಂತಲೂ ಕೂಡ ಕರೀತಾರೆ. ಸೊ ಆವತಿಯ ಪಾಳೆಗಾರನಾಗಿದ್ದಂತಹ ರಣಬೈರೇಗೌಡ ಏನಿದ್ದಾನೆ, ಇವಾಗ ನೀವು ಆನ್ಸರ್ನ ನೋಡಿದ್ರಲ್ಲ, ಈ ರಣಬೈರೇಗೌಡನ ಕಿರಿಯ ಮಗ, ಅವನ ಚಿಕ್ಕ ಮಗ, ಆ ಮಗನ ಹೆಸರು ಬಂದು ಜಯಗೌಡ ಅಥವಾ ಜಯದೇವಗೌಡ ಅಂತಲೂ ಕೂಡ ಕರೀತಾ ಇದ್ರು. ಇವನೇನು ಮಾಡ್ತಾನೆ, ಬೆಂಗಳೂರು ಜಿಲ್ಲೆಯಲ್ಲಿ ಇರುವಂತಹ ಯಲಹಂಕದಲ್ಲಿ ಪಾಳೆಯಗಾರರ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಎಷ್ಟರಲ್ಲಿ ಅಂತಂದರೆ 1418ರಲ್ಲಿ ಜಯದೇವ ಅಥವಾ ಜಯಗೌಡ ಅಂತಕ್ಕಂತಹ ರಣಬೈರೇಗೌಡನ ಕಿರಿಯ ಮಗ ಏನಿದ್ದಾನೆ ಪಾಳೆಯಗಾರರ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಇವರ ಒಂದು ಆಳ್ವಿಕೆಯ ಕಾಲ ಬಂದು 310 ವರ್ಷಗಳ ಕಾಲ ಸತತವಾಗಿ ಇವರು ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಇಲ್ಲಿ ಆಯ್ಕೆಗಳಲ್ಲಿ ಜಯಗೌಡ ಅಥವಾ ಜಯದೇವೇಗೌಡ ಅಂತ ಇಲ್ಲದೇ ಇರೋ ಕಾರಣ ರಣಬೈರೇಗೌಡ ಅಂತ ನೀವು ಚೂಸ್ ಮಾಡಬೇಕಾಗತ್ತೆ. ಸೊ ಯಲಹಂಕ ನಾಡಪ್ರಭುಗಳ ಮನೆತನದ ಸ್ಥಾಪಕ ಅಂತ ಬಂದಾಗ ರಣಬೈರೇಗೌಡನ ಕಿರಿಯ ಮಗ ಜಯಗೌಡ ಅಥವಾ ಜಯದೇವಗೌಡ ಅನ್ನೋದು ಆನ್ಸರ್ ಆಗತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ ಅಹಮದ್ ನಗರದ ನಿಜಾಂ ಶಾಹಿ ಸ್ಥಾಪಕ ಯಾರು ಅಂತ ಪ್ರಶ್ನೆ ಇದೆ.
ಆಯ್ಕೆಗಳೇನು ಕೊಟ್ಟಿದ್ದಾರೆ? ನಿಜಾಮ್ ಶಾಹಿ, ಮಲ್ಲಿಕ್ ಅಹಮದ್, ಅಬ್ದುಲ್ ಕುತುಬ್ ಶಾ, ಮೊಹಮ್ಮದ್ ಶಾ ಅಂತ ಇದೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದರೆ? ಅಹಮದ್ ನಗರದ ನಿಜಾಮ್ ಶಾಹಿ ಈ ಒಂದು ರಾಜವಂಶವನ್ನು, ರಾಜಮನೆತನವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ 2 ಮಲ್ಲಿಕ್ ಅಹಮದ್ ಅಂತ ಆನ್ಸರ್ ಆಗುತ್ತೆ ಇದಕ್ಕೆ. ಸೊ ಇದ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಭಾರತದ ಮಹಾರಾಷ್ಟ್ರದ ಡೆಕ್ಕನ್ ಪ್ರದೇಶದಲ್ಲಿ 1490ರಿಂದ ಎಷ್ಟರಿಂದ 1490ರಿಂದ 1636ರವರೆಗೆ ವ್ಯಾಪಿಸಿದ್ದಂತಹ ಅಹಮದ್ ನಗರದ ನಿಜಾಮ್ ಶಾಹಿ ಸಾಮ್ರಾಜ್ಯ ಏನಿದೆ, ಮಧ್ಯಕಾಲೀನ ಭಾರತೀಯ ಇತಿಹಾಸದ ವಾರ್ಷಿಕೋತ್ಸವಗಳಲ್ಲಿ ಒಂದು ಗಮನಾರ್ಹವಾಗಿರುವಂತಹ ಒಂದು ಅಧ್ಯಾಯ ಅಥವಾ ಒಂದು ವಿಚಾರ ಅಂತ ಹೇಳ್ಬೋದು. ಸೊ ಈ ಒಂದು ರಾಜಮನೆತನವನ್ನು ಮಲಿಕ್ ಅಹಮದ್ ನಿಜಾಮ್ ಶಾ ಅಂದರೆ ಒಂದನೇ ಮಲ್ಲಿಕ್ ಅಹಮದ್ ನಿಜಾಮ್ ಶಾ ಸ್ಥಾಪನೆ ಮಾಡಿದಂತಹ ಈ ಸಾಮ್ರಾಜ್ಯ ಒಂದು ಅಸಾಧಾರಣ ಶಕ್ತಿಯಾಗಿ ಹೊರಗಡೆ ಬರುತ್ತೆ ಅಥವಾ ಹೊರಹೊಮ್ಮತ್ತೆ. ಈ ಒಂದು ಪ್ರದೇಶದ ಮೇಲೆ ಶಾಶ್ವತವಾಗಿರುವಂತಹ ಒಂದು ಪ್ರಭಾವವನ್ನು ಬೀರುತ್ತೆ ಈ ಒಂದು ಪ್ರದೇಶ. ಇನ್ನು ನಿಜಾಮ್ ಶಾಹಿ ಸಾಮ್ರಾಜ್ಯದ ಕಥೆ ಕೂಡ ಮೊಘಲ್ ಸಾಮ್ರಾಜ್ಯದ ಅತಿಕ್ರಮಣ ಶಕ್ತಿಗಳ ವಿರುದ್ಧ ಶಕ್ತಿ ಸಮೃದ್ಧಿ ಆಗಿರ್ಬೋದು ಅಥವಾ ಪ್ರತಿರೋಧದ ಕಥೆಗಳನ್ನು ಒಳಗೊಂಡಿರುತ್ತೆ. ಅಹಮದ್ ನಗರದಲ್ಲಿ ಅದರ ಒಂದು ರಾಜಧಾನಿ ಮತ್ತು ವಿಸ್ತಾರವಾಗಿರುವಂತಹ ಪ್ರದೇಶದ ಜೊತೆಗೆ ಈ ಒಂದು ರಾಜ್ಯ ಸ್ಥಿರತೆ ಹಾಗೆ ಸಾಂಸ್ಕೃತಿಕ ಪ್ರವರ್ಧಮಾನದ ಅವಧಿಯನ್ನು ಅನುಭವಿಸಿರುತ್ತೆ. ಸೊ ಇಲ್ಲಿ ಅಹಮದ್ ನಗರದ ನಿಜಾಮ್ ಶಾಹಿ ಸ್ಥಾಪಕ ಅಂತ ಬಂದಾಗ ಮಲ್ಲಿಕ್ ಅಹಮದ್ ಅಥವಾ ಮಲ್ಲಿಕ್ ಅಹಮದ್ ನಿಜಾಮ್ ಶಾ ಏನಿದ್ದಾನೆ ಇದು ಆನ್ಸರ್ ಆಗುತ್ತೆ. 10ನೇ ಪ್ರಶ್ನೆ ನೋಡಿ, ಪಡುಗಡಲೊಡೆಯ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಯಾರನ್ನ ಪಡುಗಡಲೊಡೆಯ ಅಂತ ಹೇಳಿ ಕರೀತಾರೆ ಅಂತ ನೋಡಿ. ಇಲ್ಲಿ ವೆಂಕಟಪ್ಪ ನಾಯಕ, ಶಿವಪ್ಪ ನಾಯಕ, ಕೆಂಪೇಗೌಡ, ಕೆಳದಿಯ ನಾಯಕರು ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಯಾರಿಗೆ ಪಡುಗಡಲೊಡೆಯ ಅಂತ ಹೇಳಿ ಕರೀತಾರೆ? ಆಪ್ಷನ್ 2 ಶಿವಪ್ಪ ನಾಯಕನಿಗೆ ಪಡುಗಡಲೊಡೆಯ ಅಂತ ಹೇಳಿ ಕರೀತಾರೆ. ಇವನಿಗೆ ಕೆಳದಿಯ ಶಿವಪ್ಪ ನಾಯಕ ಅಂತಲೂ ಕೂಡ ಕರೀತಾರೆ. ಸೊ ಪಡುಗಡಲೊಡೆಯ ಅನ್ನೋದು ಕೂಡ ಈತನ ಒಂದು ಬಿರುದಾಗಿರುತ್ತೆ. ಈತನ ಒಂದು ಆಳ್ವಿಕೆಯ ಅವಧಿ ಅಂತ ಬಂದಾಗ 1618ರಿಂದ 1663 ಏನಿದೆ ಈತನ ಶಿವಪ್ಪ ನಾಯಕನ ಒಂದು ಆಳ್ವಿಕೆಯ ಅವಧಿಯಾಗಿರುತ್ತೆ. ಸೊ ಹಾಗಾಗಿ ಪಡುಗಡಲೊಡೆಯ ಅಂತ ಅಂದಿದ ತಕ್ಷಣ ಶಿವಪ್ಪ ನಾಯಕ ಅಂತ ಅಂದ್ಬಿಟ್ಟು ಆನ್ಸರ್ ನೀವು ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ, ಕೆಂಪಸಾಗರ ಎಂಬ ಕೆರೆ ನಿರ್ಮಾಣ ಮಾಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಕೆಂಪಸಾಗರ ಅನ್ನುವಂತಹ ಒಂದು ಕೆರೆಯನ್ನ ಯಾರು ನಿರ್ಮಾಣ ಮಾಡಿಸಿದ್ರು ಅಂತ ಹೇಳಿ ನೋಡಿ. ಇಲ್ಲಿ ಆಯ್ಕೆಗಳು ರಣಬೈರೇಗೌಡ, ಇಮ್ಮಡಿ ಕೆಂಪೇಗೌಡ, ಮುಮ್ಮಡಿ ಕೆಂಪೇಗೌಡ, ಯಾರು ಅಲ್ಲ ಅಂತ ಇದೆ. ಸೊ ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ? ಈ ಕೆಂಪಸಾಗರ ಕೆರೆಯನ್ನ ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ, ಮಾಡಿಸಿದವರು ಯಾರು ಅಂದ್ರೆ ಆಪ್ಷನ್ 3 ಮುಮ್ಮಡಿ ಕೆಂಪೇಗೌಡ ಅಂತ ಹೇಳ್ಬಿಟ್ಟು. ಸೊ ಮುಮ್ಮಡಿ ಕೆಂಪೇಗೌಡರು ಈ ಕೆಂಪಸಾಗರ ಕೆರೆಯನ್ನ ಏನಕ್ಕೋಸ್ಕರ ನಿರ್ಮಾಣ ಮಾಡಿರ್ತಾರೆ ಅಂತಂದ್ರೆ ತಮ್ಮ ತಾಯಿಯ ಅಂದ್ರೆ ಪ್ರೀತಿಯ ತಾಯಿಯ ನೆನಪಿಗೋಸ್ಕರ ಕೆಂಪೇಗೌಡರವರು, ಮುಮ್ಮಡಿ ಕೆಂಪೇಗೌಡರವರು ಕೆಂಪಸಾಗರ ಅನ್ನುವಂತಹ ಒಂದು ಕೆರೆಯನ್ನ ನಿರ್ಮಾಣ ಮಾಡ್ತಾರೆ. ಈ ಕೆಂಪಸಾಗರ ಕೆರೆ ಏನಿದೆ ಭಾರತದ ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ, ಅಂದರೆ ರಾಮನಗರ ಜಿಲ್ಲೆಯಲ್ಲಿರುವಂತಹ ಮಾಗಡಿ ತಾಲೂಕಿನಲ್ಲಿರುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಇದು ಲೊಕೇಟ್ ಆಗಿರುವಂಥದ್ದು.
ಇದು ಕೆಂಪಸಾಗರ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತೆ. ಈ ಒಂದು ಕೆರೆ ಕೆಂಪಸಾಗರ ಕೆರೆ ಕೆಂಪಸಾಗರ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತೆ. ಇದು ಜಿಲ್ಲಾ ಕೇಂದ್ರ ರಾಮನಗರದಿಂದ ಉತ್ತರದ ಭಾಗಕ್ಕೆ ಹೋದ ಹಾಗೆ 31 ಕಿಲೋಮೀಟರ್ ದೂರದಲ್ಲಿದೆ. ರಾಮನಗರದಿಂದ ಉತ್ತರಕ್ಕೆ 31 ಕಿಲೋಮೀಟರ್ ಇದೆ. ಮಾಗಡಿಯಿಂದ ಹೋಗೋದಾದ್ರೆ ನಾವು 9 ಕಿಲೋಮೀಟರ್ ಇರುವಂಥದ್ದು ಈ ಒಂದು ಕೆರೆಗೆ ಹೋಗ್ಬೇಕಂತಂದ್ರೆ. ಸೊ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಎಷ್ಟು ಟೋಟಲ್ ಆಗಿ 51 ಕಿಲೋಮೀಟರ್ ನಾವು ಟ್ರಾವೆಲ್ ಮಾಡಿ ಒಂದು ಕೆಂಪಸಾಗರ ಕೆರೆಗೆ ನಾವು ಹೋಗಬೇಕಾಗತ್ತೆ. ಸೊ ಹಾಗಾಗಿ ಮುಮ್ಮಡಿ ಕೆಂಪೇಗೌಡರು ತಮ್ಮ ಪ್ರೀತಿಯ ತಾಯಿ ನೆನಪಿಗೋಸ್ಕರ ಕೆಂಪಸಾಗರ ಅಂತ ಅನ್ನುವಂತಹ ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಾರೆ. 12ನೇ ಪ್ರಶ್ನೆ, ಚಿತ್ರದುರ್ಗದ ಸಂಸ್ಥಾನದ ಮೊದಲ ನಾಯಕ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ರಾಜವೀರ ಮದಕರಿ ನಾಯಕ, ರಾಜವೀರ ಮದಕರಿ ನಾಯಕ, ಮತ್ತೆ ತಿಮ್ಮಣ್ಣ ನಾಯಕ, ಬಿಚ್ಚುಗತ್ತಿ ಭರಮಣ್ಣ ನಾಯಕ ಅಂತ ಇದೆ. ಸೊ ಯಾರಿರ್ಬೋದು ಹಾಗಾದ್ರೆ ಚಿತ್ರದುರ್ಗದ ಸಂಸ್ಥಾನದ ಮೊದಲ ನಾಯಕ ಯಾರು ಅಂತ ಹೇಳಿದ್ರೆ ಆಪ್ಷನ್ 3 ಮತ್ತಿ ತಿಮ್ಮಣ್ಣ ನಾಯಕ ಅನ್ನೋದು ಸರಿಯಾದ ಉತ್ತರ. ಮತ್ತಿ ತಿಮ್ಮಣ್ಣ ನಾಯಕನನ್ನ ರಾಜ ಮತ್ತಿ ತಿಮ್ಮಣ್ಣ ನಾಯಕ ಅಂತಲೂ ಕೂಡ ಕರೀತಾರೆ. ಸೊ ಈತನ ಒಂದು ಆಳ್ವಿಕೆಯ ಅವಧಿ ಅಂತ ಬಂದಾಗ 1568 ಮತ್ತಿ ತಿಮ್ಮಣ್ಣ ನಾಯಕನವರ ಆಳ್ವಿಕೆಯ ಕಾಲ ಆಗಿರುತ್ತೆ. ಇಲ್ಲಿಂದ 1589ರ ತನಕ ಆಳ್ವಿಕೆ ಮಾಡ್ತಾರೆ. ಸೊ ಸಾಳುವ ನರಸಿಂಹನ ಆಳ್ವಿಕೆಯ ಕಾಲದಲ್ಲಿ ದಾವಣಗೆರೆ ತಾಲೂಕಿನ ಮತ್ತಿ ಅಂತಕ್ಕಂತಹ ಪ್ರಾಂತ್ಯದ ಮುಖ್ಯಸ್ಥನಾಗಿರ್ತಾರೆ ಮತ್ತಿಯ ತಿಮ್ಮಣ್ಣ. ಸೊ ಹಾಗಾಗಿ ಅವರ ಹೆಸರಿನಲ್ಲೇ ಮತ್ತಿ ಅಂತಕ್ಕಂಥದ್ದು ಆ್ಯಡ್ ಆಗಿದೆ. ಇವರು ದಾವಣಗೆರೆ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆ ಈ ಎರಡೂ ಜಿಲ್ಲೆಗಳನ್ನು ಒಳಗೊಂಡ ಹಾಗೆ ಪ್ರದೇಶಗಳನ್ನು ಆಳ್ವಿಕೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಚಿತ್ರದುರ್ಗ ಸಂಸ್ಥಾನದ ಮೊದಲ ನಾಯಕ ಅಂತ ಬಂದಾಗ ರಾಜ ಮತ್ತಿ ತಿಮ್ಮಣ್ಣ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. 13ನೇ ಪ್ರಶ್ನೆ, ಸುರಪುರ ಮನೆತನದ ಸ್ಥಾಪಕ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸುರಪುರ ಅಥವಾ ಶೋರಾಪುರ ಅಂತಲೂ ಕೂಡ ಕರೀತಾರೆ. ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಪಿತಾಂಬರಿ ಬಹರಿ ಪಿಡ್ಡ ನಾಯಕ, ಗಡ್ಡಿ ಪಿಡ್ಡ ನಾಯಕ, ಕೃಷ್ಣಪ್ಪ ನಾಯಕ, ವೆಂಕಟಪ್ಪ ನಾಯಕ ಅಂತ. ಸೊ ಇಲ್ಲಿ ಯಾರಿರ್ಬೋದು ಹಾಗಾದರೆ ಸುರಪುರ ಮನೆತನವನ್ನು ಸ್ಥಾಪನೆ ಮಾಡಿದವರು? ಆಪ್ಷನ್ 2 ಗಡ್ಡಿ ಪಿಡ್ಡ ನಾಯಕ. ಗಡ್ಡಿ ಪಿದ್ದ ಅಂತ ಕೂಡ ಹೇಳ್ತಾರೆ, ಪಿಡ್ಡ ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಗಡ್ಡಿ ಪಿಡ್ಡ ನಾಯಕ ಅಂತಕ್ಕಂಥವ್ರು ಏನಿದ್ದಾರೆ ಸುರಪುರ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಸ್ನೇಹಿತರೆ, ಗಡ್ಡಿಪಿಡ್ಡ ನಾಯಕ ಇವರ ಕಾಲಾವಧಿ ಅಂತ ಬಂದಾಗ 1636ರಿಂದ 1666ರ ತನಕ ಗಡ್ಡಿಪಿಡ್ಡ ನಾಯಕನವರು ಆಳ್ವಿಕೆಯನ್ನ ಮಾಡ್ತಾರೆ. ಗಡ್ಡಿಪಿಡ್ಡ ನಾಯಕನವರ ತಂದೆ ಯಾರು ಅಂತ ಹೇಳಿದ್ರೆ ಜಕ್ಕಪ್ಪ ನಾಯಕ ದೇಸಾಯಿ ಅಂತ ಹೇಳ್ಬಿಟ್ಟು ಗಡ್ಡಿಪಿಡ್ಡ ನಾಯಕರ ತಂದೆ ಆಗಿರ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಸುರಪುರ ಮನೆತನದ ಸ್ಥಾಪಕ ಅಂತ ಬಂದಾಗ ಗಡ್ಡಿಪಿಡ್ಡ ನಾಯಕರು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು 14ನೇ ಪ್ರಶ್ನೆ, ಚಾವುಂಡರಾಯ ಕನ್ನಡದಲ್ಲಿ ರಚಿಸಿದ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಇದು ತುಂಬಾನೇ ಈಸಿ ಪ್ರಶ್ನೆ. ನೋಡಿ, ಆಯ್ಕೆಗಳು ಈ ರೀತಿ ಇದೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಮೇಲೆ. ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಎಸ್ 2 ಚಾವುಂಡರಾಯ ಪುರಾಣ. ಚಾವುಂಡರಾಯ ಬರೆದಿರುವಂತಹ ಕನ್ನಡದ ಕೃತಿ ಅಂತ ಬಂದಾಗ, ಕನ್ನಡದಲ್ಲಿ ರಚನೆ ಮಾಡಿರುವಂತಹ ಕೃತಿ ಅಂತ ಬಂದಾಗ ಚಾವುಂಡರಾಯ ಪುರಾಣ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ 15ನೇ ಪ್ರಶ್ನೆ, ಶ್ರವಣಬೆಳಗೊಳ ಏಕಶಿಲಾ ಗೊಮ್ಮಟೇಶ್ವರ ಮೂರ್ತಿಯ ಎತ್ತರ ಎಷ್ಟು ಅಂತ ಕೇಳಿದರೆ, ಶ್ರವಣಬೆಳಗೊಳದಲ್ಲಿ ಇರುವಂತಹ ಏಕಶಿಲಾ ಗೊಮ್ಮಟೇಶ್ವರ ವಿಗ್ರಹ ಎಷ್ಟು ಅಡಿ ಎತ್ತರವಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ 45 ಅಡಿ, 58 ಅಡಿ, 56 ಅಡಿ, ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಯಾವ್ದಿರ್ಬೋದು ಹಾಗಾದ್ರೆ ನಿಮ್ಮ ಆಯ್ಕೆ? ಎಸ್, ಆಪ್ಷನ್ 2, 58 ಅಡಿ ಎತ್ತರವಾಗಿರುವಂಥದ್ದು ಶ್ರವಣಬೆಳಗೊಳದ ಏಕಶಿಲೆಯ ಗೊಮ್ಮಟೇಶ್ವರ ಮೂರ್ತಿ 58 ಅಡಿ ಎತ್ತರದಲ್ಲಿದೆ. ಸೊ ಆಪ್ಷನ್ 2 ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.